ಸತಿ ಸಂಸಾರಕ್ಕೆ ಹನ್ನೆರಡು ಕೂತುಗಳು ಹೆಸರು ಸೂತ್ರಗಳು ಸಂಸಾರ ಸುಖ ಸೂತ್ರಗಳು ಇಪ್ಪತ್ನಾಲ್ಕು ಬೆಟ್ಟ ಹಾರಾಡಿದು Killa pu tu chai ka r Și r Ni, Upa Pata Killa va apiśi r Ti har b-Hara challenge Ch capacity Vai mua Nanm goal estar Madhavi

रगड़ा माड़ी नी रंगा बंगारा जोना माड़ो नो हाई पहले जोरा रगड़ा माड़ी नी रंगा बंगारा जोना मारो नो हाई पहले जोरा I'm <laughs> sorry.

అవన్ ಜೊతే సిరి గౌరి పద హడక తించే గౌరి పద యాక గీగి పద హడతి తన గీగి పద అవన్న నాకు పిక్చర్ చూస్తని అందన అవని నినకు పిక్చర్ చూస్తంట ఏవి అవం పిక్చర్ తోని ఏన్ మతి ఒక పిచ్చలా మూనిమిషికా నాలుగు మిషికా కత్తకతి ఓహో అవంద ఏన్ మత్తా ని పిచ్చలు చూడకోవబదా నీ నన్ను చూడబ నా పిచ్చల వసన చాల అంద మూలిని నాలుగు తాస్ర వత కత్తా అవుదుల అవ నీ పిక్చర్ చూస్తియా యాద పిచ్చరు యాద అదూతత ఏది కత్తత మిది నాకదా याद है तो ये दिक्कत dummy दी ना कर ಅಲ್ಲಿ ನೋಡಕ ಹೋಗುತ್ತೆ ನಾವು ಅಲ್ಲಿಗೆ ಹಂಗಾ ಒಂದು ಕೆಲಸ ಮಾಡು ಏನು ಮಾಡ್ಲಿ ಪಿಚ್ಚರ್ ನೋಡ್ದೆ ಈಗ ಬೇನ ಮದುವಿ ಆದಮೇಲೆ ನಾನು ಪಿಚ್ಚರ್ ಏ ಭೂದಿ ನಿನ್ನ ಮದುವಿಕ್ಕೆ ನಾನು ನಿನ್ನ ಮದುವಿ ಹಾಕಿನಿ ಎಲ್ಲಕಲೇ ಮದುವಿ ನಿನ್ನ ಅಕ್ಕ ಬೆನ್ನ ಅಕ್ಕ ನಾನ ಮತ್ತೇ ತಿಂದ್ರೆ ಸತ್ಯನ ಸಕ್ಕ ನಿನ್ನ ಭೂದಿ ನೀನು ಕಲೆಕಲೇ ಮದುವಿ ಹಾಕಿದ್ದೆ ಅಲ್ಲ ಕರನ್ನ ಹಾಕಿನಲ್ಲ ಮದುವಿನಾ ನಾನು ಒತ್ತೆ ಒಂದು ಇಲ್ಲಿ ನಿನ್ನ ಮಾತಾಬಿಡು

ಬಿಟ್ರ ಚಿನ್ಪ ಎಲ್ಲ ಮಾಡ್ತಾನ ಅದು ಅವೀ ಬೀತುಕಲ್ಲಾ ಈಗ ಲಾ ಒನೆಯ ಪ್ರಶ್ನೆ ಕೇಳಲ್ಲ ಮನುಚನು ಪ್ರತಿನಿತ್ಯ ಒಂಟಿ ಕಾನಲ್ಲಿ ಯಾವಾಗ ನಿಲ್ಲುತ್ತಾನೆ ಗೊತ್ತಿಲ್ಲನೇ ಮನುಷ್ಯನು ಪ್ರತಿನಿತ್ಯ ಯಾವಾಗ ಒಂಟಿ ಕಾಲಿನಲ್ಲಿ ನಿಲ್ಲುತ್ತಾನೆ ಅಂದ್ರ ಯೋಗ ಮಾಡುವಾಗ ನಿಲ್ಲುತ್ತಾನೆ ಓಟಿಲ್ಲಪ್ಪ ಅವ್ನು ಅವ್ನು ಇವು ಜಲಕ ಯಾವಾಗ ಮಾಡ್ತಾವ ಓ ಯೋಗ ಯಾವಾಗ ಮಾಡ್ತಾವ ಯಾವಾಗ ಅಲ್ಲ ತಪ್ಪದ

ಈಗ ನಾನು ನಿನ್ನ ಲವ್ ಮಾದಾಕ ಇದು ನನ್ನ ನಂಬಿಕೆ ನೀ ನೀನನ್ನು ಒಬ್ಬನ ಲವ್ ಮಾದಾಕ ಚೆತ್ತನ ಏನು ತಿಳ್ಕೊಂಡಿಲ್ಲ ಅದು ಮೂಡ ನಂಬಿಕೆ ಅಂದ್ರೆ ನೀನು ಮೂಡ ನಂಬಿಕೆ ಮೇಲೆ ಬದಕ ಕತ್ತೇನ ನಾ ಒಬ್ಬನ ಅಲ್ಲ ಈಗ ಏನು ಕೂಗು ಒತ್ತು ಮೂಡ ನಂಬಿಕೆ ಒಳಗೆ ಬದಕ ಕತ್ತಲ್ಲ ಅವ ಎಲ್ಲರ ಹಂಗ ಬದಕ ಕತ್ತರೆ ನೀ ಮೂಡ ನಂಬಿಕೆ ಎಲ್ಲ ನಮ್ಮ ಹುಡುಗರ ಪಲಸ್ತಿತನ ಅಲ್ಲಿಗೆ ಬಂದ ತಲೆ ಬಿತ್ತಿ ನೀ ಸುಲ ಬದಕ ಕತ್ತಿರಪ್ಪ ಹಾ ಇನ್ನೇನು ಮಾಡಾಗಿಲ್ಲ ಚಾ ಯಾಲ್ಲ ಹುಡುಗಾಲ್ ಚಂದ ಕಂತಲ್ಲ ಅವ್ರ ಮುಂದೆ ನಿಂತು ಹೋಗೋದು ಲಾಭ ಲಾಭ ಹೋಗಿಕೊಳ್ಳೋದು ಸಂತರನೇನೇ ಪ್ರೀತೇ ಮಾಡೋದಲ್ಲ ದೇವಿ ಕಲೆಕಲ್ಲ ಪ್ರೀತಿ ಮಾತನ ಅಲ್ಲ ನಿನ್ನ ಕ್ವೆಶ್ಚನ್ ಗೆ ನಾನು ಆನ್ಸರ್ ಮಾಡ್ನಿ ಕಲೆನಿ ನಾನು ಮದುವೆಕ್ಕೆಲ್ಲ ನಿನ್ನ ಮದುವೆ ಅಕ್ಕಿನೋ ಯಾರು ಇಲ್ಲ ಅಕಸ್ಮಾತ್ ನಿನ್ನ ಮದುವೆ ಆದ್ರೆ ನಾನು ನಿನ್ನ ತುಕದಾಗ ತುದುಕ್ತಾಯ್ತೀನಿ ಎಲ್ಲ ಈ ಚೌದ ಹಾಕತನ ಈ ಚೌದ ಹಾಕಿದ್ಲ ನನಗೆ ಬ್ಯಾಲಿ ಆಕತೆ ಚೆಲ್ ಇ ಹುಡು ಸೆಲ್ಲಬಡ

ಆ ಬೊಲೇ ಲಾಟಲಿ ಎಂತ ಆದಲ ಉಚ್ಚಿ ಹೊಯಕ್ಕೆ ಹೋಗಬೇಕಾಗಲ ಮತ್ತೆ ಬಂದ್ರೆ ಏನು ಮಾಡ್ತಿ ಒಂದ 20 ಮಂದಿ ಬಿಲ್ಸ್ ಗನ್ಸನ ಗೋಲೆ ಹಾಕೊಂಡು ಕಲ್ಕೊಂಡು ಹೋಗ್ಕಣ್ಣ ಅಂದ್ರೆ ಲಾಸ್ಟ್ಲಿ ಬಾಳಾಗ್ ಬರ್ತೀಯಾ ನೀನು ಕೈ ಮುಗಿದಿರ್ವಾ ಅಕಸ್ಮಾತ್ ಮಾಡ್ತಾವ ನಿನ್ನ ನೋಡಿ ಎದ್ರ ಓಡಕವು ನಿನಗ ಮಾಡ್ತಾವ అంగేం ఆడంగిలవు అది యాక బాంది నన్ను మనసు తిల్కొంది నీను నీ ఎంద్ర ముంజేనేది నా మునికి bande endra నోడి జనా తప్పికొతార చుడగాన కట్టి హింద హాస్బంద ఎంద్ర మాటరక సలి సక్కతి ఈ కూది మొదల నీ నన్ను మదివేకి దెల్ల నాకు ఏం بیکద ఈది పలపంచన నా తెలిమి విదు నా చుడక బంద వల్తును నీ మదివే యాగి అక్కు ఆ తో బర్రవక ఆదరా నీ నన గ మల్లిగే మాలితుకొండవా ఓ మల్లిగే మాలే విడు ని నిన్ బాయక ಸುತ್ತ బర్దుల్ల అది সোড্ডা হিনি নমাই কুনে ইনি মিক্সা হজি মিতুলে দিনে সহন্য়ে দাগানে পেলকিনা সোড্ডা হডিতি ভারি গনো সুরকিনা

shut